ಮಳೆಯನ್ನು ಲೆಕ್ಕಿಸದೆ ಕರ್ನಾಟಕ ಪೊಲೀಸ್ ಗಡಿಯಲ್ಲಿ ಕಟ್ಟೆಚ್ಚರವನ್ನ ವಹಿಸಿರುವಂತದ್ದು. ಗಡಿಯಲ್ಲಿ ಮತ್ತೆ ರಕ್ತಪಾತ ಘಟನಾ ಸ್ಥಳದಿಂದ ಯುಕೆ ನೈನ್ ಗ್ರೌಂಡ್ ರಿಪೋರ್ಟ್. ಸಂಬರಗಿ ಅಪಘಾತವೆಂದು ಬಿಂಬಿಸಿ ಹತ್ಯೆ ಪ್ರಕರಣ ಮಾಸುವ ಮುನ್ನವೇ ಗಡಿಯಲ್ಲಿ ಡಬಲ್ ಮರ್ಡರ್ ನಡೆದಿದೆ. ಸಂಬರಗಿ ಘಟನಾ ಮಾಸುವ ಮುನ್ನವೇ ಗಡಿಯಲ್ಲಿ ಮತ್ತೆ ರಕ್ತಪಾತ ಆಗಿರುವಂತದ್ದು. ಇನ್ನು ಗಡಿಯಲ್ಲಿ ಡಬಲ್ ಮರ್ಡರ್ ಬೆಚ್ಚಿ ಬಿದ್ದ ಗಡಿ ಗ್ರಾಮಸ್ಥರು. ಈ ಒಂದು ಡಬಲ್ ಮರ್ಡರ್ಗೆ ಗಡಿ ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದಾರೆ, ಅಕ್ಷರಶಃ ಬೆಚ್ಚಿ ಬಿದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಡೆಡ್ಲಿ ಮರ್ಡರ್ ಇದಾಗಿರುವಂತದ್ದು. ಅಥಣಿ ತಾಲೂಕಿನ ಶಿರೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಖೋತವಾಡಿಯಲ್ಲಿ ಈ ಒಂದು ಘಟನೆ ಸಂಭವಿಸಿರುವಂತದ್ದು. ಹಣಮಂತ ರಾಮಚಂದ್ರ ಖೋತ ವಯಸ್ಸು ಮೂವತ್ತೈದು ಹಾಗೂ ಕುಂಡು ತಾನಾಜಿ ಖೋತ ವಯಸ್ಸು ಇಪ್ಪತ್ತೈದು ಮೃತ ವ್ಯಕ್ತಿಗಳಾಗಿದ್ದಾರೆ. ಘಟನಾ ಸ್ಥಳಕ್ಕೆ ಬೆಳಗಾವಿ ಎಸ್ಪಿ ಭೀಮಾಶಂಕರ್ ಗುಳೇದ್, ಡಿವೈಎಸ್ಪಿ ಶ್ರೀಪಾದ ಜಿಲ್ದೆ, ಸಿಪಿಐ ರವೀಂದ್ರ ನಾಯ್ಕೋಡಿ ದೌಡಾಯಿಸಿರುವಂತದ್ದು. ಇನ್ನು ಈ ಒಂದು ಘಟನಾ ಸ್ಥಳಕ್ಕೆ ಅನ್ನು ಮೇಲಧಿಕಾರಿಗಳೆಲ್ಲ ಬಂದಿರುವಂತದ್ದು, ಇನ್ನು ಬಂದು ಅಲ್ಲೇ ಮುಖ ಮೂಡಿರುವಂತದ್ದು. ಇನ್ನು ಘಟನಾ ಸ್ಥಳಕ್ಕೆ ಬೆಳಗಾವಿ ಎಸ್ಪಿ ಭೀಮಾಶಂಕರ್ ಗುಳೇದ್, ಡಿವೈಎಸ್ಪಿ ಶ್ರೀಪಾದ ಜಿಲ್ದೆ, ಸಿಪಿಐ ರವೀಂದ್ರ ನಾಯ್ಕೋಡಿ ಬಂದಿರುವಂತದ್ದು. ಇನ್ನು ಅಹಿತಕರ ಘಟನೆ ನಡೆಯದಂತೆ ಘಟನಾ ಸ್ಥಳದಲ್ಲೇ ಮುಖಾಂ ಹೂಡಿದಂತಹ ಕಾಕಿ, ಇನ್ನು ಕಾಕಿಯವರು ಅಲ್ಲೇ ಮುಖಾಂ ಹೂಡಿದ್ದಾರೆ. ಸಾಕ್ಷ್ಯ ನಾಶವಾಗದಂತೆ ಮಳೆಯನ್ನು ಲೆಕ್ಕಿಸದೆ ಕರ್ನಾಟಕ ಪೊಲೀಸ್ ಗಡಿಯಲ್ಲಿ ಕಟ್ಟೆಚ್ಚರವನ್ನ ವಹಿಸಿದ್ದಾರೆ. ಇನ್ನು ಸಾಕ್ಷ್ಯ ನಾಶವಾಗದಂತೆ ಮಳೆಯನ್ನು ಲೆಕ್ಕಿಸದೆ ಕರ್ನಾಟಕ ಪೊಲೀಸ್ ಗಡಿಯಲ್ಲಿ ಕಟ್ಟೆಚ್ಚರವನ್ನ ವಹಿಸಿರುವಂತದ್ದು. ಕೊಲೆಗೆ ನಿಖರ ಕಾರಣ ಪೊಲೀಸ್ ತನಿಖೆಗಳಿಂದಷ್ಟೇ ಹೊರಬರಬೇಕಿದೆ.
ಘಟನಾ ಸ್ಥಳದಿಂದ ನಾವು ಯು ಕೆ ನೈನ್ ತಂಡ ತಮಗೆ ಒಂದು ಪ್ರತ್ಯಕ್ಷ ವರದಿಯನ್ನ ತೋರಿಸುವುದಕ್ಕೆ ನಾವು ಇಲ್ಲಿ ಖುದ್ದಾಗಿ ಘಟನಾ ಸ್ಥಳಕ್ಕೆ ಆಗ ಆಗಮಿಸಿರುವಂತದ್ದು. ನಿನ್ನೆ ನಡೆದಿರ್ತಕ್ಕಂಥ ಡಬಲ್ ಮರ್ಡರ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಘಟನಾ ಸ್ಥಳವನ್ನ ತಮಗೆ ತೋರಿಸ್ತಾ ಇದ್ದೀವಿ. ಇದು ಒಂದು ಪಾಂಡೆಗಾಂವದಿಂದ ಮಹಾರಾಷ್ಟ್ರ ಗಡಿ ಭಾಗ ಹೊಂದಿರುವಂತಹ ರಸ್ತೆ. ಈ ರಸ್ತೆ ಪಕ್ಕದಲ್ಲಿ ಇಲ್ಲೇ ಒಂದು ಒಂದು three hundred meter three hundred meter ಒಳಗಡೆನೆ ಅಲ್ಲಿ ಒಂದು ಡಬಲ್ ಮರ್ಡರ್ ಆಗಿರುವಂತದ್ದು. ಆ ಮರ್ಡರ್ ಆದಂತ ಜಾಗದಲ್ಲಿ ಏನು ಒಂದು ಎವಿಡೆನ್ಸ್ ಗಳಿದ್ದಾವೆ, ಆ ಎವಿಡೆನ್ಸ್ ಗಳನ್ನ ರಾತ್ರಿಯಿಂದ ಪೊಲೀಸರು ಮಳೆಯನ್ನ ಲೆಕ್ಕಿಸದೆ ಆ ಆ ಎವಿಡೆನ್ಸ್ ಅನ್ನ ಕಾವಲು ಮಾಡ್ತಿರುವಂತದ್ದು, ಆ ಒಂದು ಜಾಗದಲ್ಲಿ ಠಿಕಾಣಿ ಹೂಡಿರುವಂತದ್ದು. ಸತತ ಸುರಿಯುತ್ತಿರುವ ಮಳೆಯಲ್ಲೂ ಕೂಡ ಮಳೆಯನ್ನು ಲೆಕ್ಕಿಸ ಲೆಕ್ಕಿಸದೆ ಅಥಣಿ ಪೊಲೀಸ್ ಅವರು ಸಾಕ್ಷ್ಯಗಳನ್ನ ಕಾವಲು ಮಾಡಲು ಅವರೊಂದು ಶ್ರಮ ಪಡ್ತಿರುವಂತದ್ದು. ಅಲ್ಲಿ ಕೂಡ ಒಂದು ರಕ್ತದ ಕಲೆ ಆಗಿರ್ಬೋದು, ಆ ಕೊ- ಕೊಲೆಗೆ ಉಪಯೋಗಿಸಿದಂತ ಆ, ಆಯುಧಗಳಾಗಿರ್ಬೋದು ಅಲ್ಲಿ ಒಂದು ಲಭ್ಯವಿದೆ. ಆ ಒಂದು ಜಾಗದಲ್ಲಿ ಪೊಲೀಸರು ಒಂದು ಬಂದೋಬಸ್ತನ್ನ ಹಾಕಿ ಒಂದು ಕಾವಲಕ ಕೂತಿರುವಂತದ್ದು. ನಮ್ಮ ಅಥಣಿ ಪೊಲೀಸ್ ಠಾಣೆಯ ಡಿವೈಎಸ್ಪಿ ಅವರಾಗಿರ್ತಕ್ಕ ಶ್ರೀಪಾದ್ ಜಲ್ದೆ ಸರ್ ಅವರು ಹಾಗೂ ಸಿ ಪಿ ಐ ಅವರು ರವೀಂದ್ರ ನಾಯ್ಕವಾಡಿ ಹಾಗೂ ಆ, ಎಲ್ಲ ಪೊಲೀಸ್ ಅಥಣಿಯ ಒಂದು ಆ, ಪೊಲೀಸ್ ಸಿಬ್ಬಂದಿ ವರ್ಗದವರು ಈ ಒಂದು ಘಟನಾ ಸ್ಥಳದಲ್ಲಿ ಅಹಿತಕರ ಘಟನೆ ಜರುಗದಂತೆ ಮಳೆಯನ್ನ ಲೆಕ್ಕಿಸದೆ ಒಂದು ಠಿಕಾಣಿಯನ್ನ ಹೂಡಿರುವಂತದ್ದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಇದೇ ಒಂದು ಇದೊಂದು ಮಹಾರಾಷ್ಟ್ರಕ್ಕೆ ಹೊಂದಿಕೊಂಡಿರುವಂತ ಪಾಂಡೆಗಾಂವ್ ಆ, ಕೋತ್ವಾಡಿ ಒಂದು ರಸ್ತೆ ಇದು. ಆ ತಾವು ಕೂಡ ಇಲ್ಲಿ ಆ ತಾವು ವಿಜುವಲ್ಸ್ ಅಲ್ಲಿ ತಾವು ಗಮನಿಸಬಹುದು. ಆ ಕುಟುಂಬದವರು ಆ ಇಬ್ಬರು ಒಂದು ಮೃತ ಹೊಂದಿದಂತ ಇಬ್ಬರು ವ್ಯಕ್ತಿಗಳಿಗೆ ವಿವಾಹಿತ ಒಂದು ವ್ಯಕ್ತಿಗಳು, ಒಬ್ಬರಿಗೆ ಎರಡು ಮಕ್ಕಳಿವೆ. ಮೂವತ್ತೈದು ವರ್ಷದ ಏನು ವ್ಯಕ್ತಿ ಇದ್ದಾರೆ, ಆತನಿಗೆ ಕೂಡ ಎರಡು ಮಕ್ಕಳಿದೆ. ಒಂದು ಒಂದು ಮ- ಮಗು ಒಂದು ಹನ್ನೆರಡು ವರ್ಷದ್ದು, ಇನ್ನೊಂದು ಎಂಟು ವರ್ಷದ ಮಗು ಇದೆ ಅಂತ ತಿಳಿದು ಬಂದಿದೆ. ಇನ್ನೊಂದು ಇಪ್ಪತ್ತೈದು ವರ್ಷದ ವ್ಯಕ್ತಿ ಏನು ಮೃತ- ಮೃತಪಟ್ಟಿದ್ದಾರಲ್ಲ, ಅವ್ರಿಗೂ ಕೂಡ ಒಂದು ವಿವಾಹಿತ, ಅವ್ರಿಗೂ ಕೂಡ ಒಂದು ವರ್ಷದ ಒಂದು ಮಗು ಇದೆ. ಒಟ್ಟಿನಲ್ಲಿ ಹೇಳಬೇಕಾದ್ರೆ ಇದು ಒಂದು ಇಂಥ ಅಹಿತಕರ ಘಟನೆ ನಡೆದು ಎರಡು ಕುಟುಂಬಗಳು ಇಲ್ಲಿ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ ಅಂತಾನೆ ಹೇಳ್ಬೋದು.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.